ಹಾಯ್ ಫ್ರೆಂಡ್ಸ್, ನಿಮ್ಮ ಮನು ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೇಸಿಗೆಗೆ ಒಳ್ಳೆ ಒಂದು ತಂಪು ಪಾನೀಯ ಅಂತಲೇ ಹೇಳ್ಬೋದು. ಸವತೆಕಾಯಿ ಜ್ಯೂಸ್ ಅಂದರೆ cucumber juice. ಸವತೆಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಉಪಯೋಗ ಇದೆ. ಸವತೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹವನ್ನು ಹೈಡ್ರೇಟ್ ಆಗಿರಿಸುತ್ತೆ ಮತ್ತು ತೂಕ ಇಳಿಸಲು ತುಂಬಾ ಸಹಾಯ ಮಾಡುತ್ತೆ. ಸವತೆಕಾಯಿಯಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಇರೋದ್ರಿಂದ ರಕ್ತದೊತ್ತಡವನ್ನು ಸಮತೋಲನವಾಗಿರಿಸ್ತದೆ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ಜ್ಯೂಸ್ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ಚಿಕ್ಕ ಸೌತೆಕಾಯಿನ ತೊಗೊಂಡಿದ್ದೀನಿ. ಜಸ್ಟ್ 2 ಗ್ಲಾಸು ಜ್ಯೂಸ್ ಮಾಡಲಿಕ್ಕೆ ಒಂದು ಚಿಕ್ಕದಾದ ಸೌತೆಕಾಯಿ ಸಾಕಾಗುತ್ತೆ. ನಮ್ಮ ಕಡೆ ಎಲ್ಲ ಈ ಸೌತೆಕಾಯಿ ತುಂಬಾ ಕಡಿಮೆ ಸಿಗೋದು, ಕಡಿಮೆ ಅಂದ್ರೂ ಸಿಗೋದಿಲ್ಲ ಆಲ್ಮೋಸ್ಟು. ನಮ್ಮ ಕಡೆ ಬೇರೆ ನಾರ್ಮಲಾಗಿ ಅಂದರೆ ಜಾಸ್ತಿ ನೀರಿನ ಅಂಶ ಇರೋದಿಲ್ಲ ಆ ಸೌತೆಕಾಯಲ್ಲಿ, ಆ ಥರ ಸೌತೆಕಾಯಿ ಸಿಗುತ್ತೆ. ಈ ಸೌತೆಕಾಯಿ ಸ್ವಲ್ಪ ಘಮ ಇರೋದ್ರಿಂದ ಆ್ಯಂಡ್ ಟೇಸ್ಟು ಜಾಸ್ತಿ ಇರೋದ್ರಿಂದ ಜ್ಯೂಸು ತುಂಬಾ ಚೆನ್ನಾಗಿರುತ್ತೆ, ನೀರಿನ ಅಂಶ ಕೂಡ ಜಾಸ್ತಿ ಇರುತ್ತೆ. ಸೌತೆಕಾಯಿನ ಮೇಲಿನ ಸಿಪ್ಪೆನ ತೆಕ್ಕೊಂಡು ನಾನಿಲ್ಲಿ ಗಾಲಿ ಗಾಲಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇನ್ನೂ ಸಣ್ಣಕ್ಕೆ ಬೇಕಂದರೆ ಹಾಗೆ ಸಣ್ಣಕ್ಕೆ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕಂದರೆ ಸೌತೆಕಾಯಿ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಬೆಲ್ಲ, ಪುದೀನ ಮತ್ತು ನಿಂಬೆಹಣ್ಣು, ಸ್ವಲ್ಪ ಶುಂಠಿ. ನೀವು ಆಪ್ಷನಲ್ ಬೆಲ್ಲ ಇಲ್ಲಾಂದರೆ ಸಕ್ಕರೆನೂ ಕೂಡ ಯೂಸ್ ಮಾಡ್ಕೋಬೋದು. ಬೆಲ್ಲ ಹೆಲ್ತ್ಗೆ ಒಳ್ಳೇದಂತೇಳಿ ನಾನು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವು ತೊಗೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಜಾರಲ್ಲಿ ಹಾಕ್ಕೋಬೇಕು. ಸೌತೆಕಾಯಿ, ಶುಂಠಿ, ಪುದೀನ, ಉಪ್ಪು, ರುಚಿಗೆ ತಕ್ಕಷ್ಟು ಬೆಲ್ಲ. ನಾನಿಲ್ಲಿ ನಿಂಬೆಹಣ್ಣು ತುಂಬಾ ಹುಳಿ ಇತ್ತು, ಅದಕ್ಕೋಸ್ಕರ ಅರ್ಧ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಹಿಂಡುವಾಗ ಈ ಥರ ಬೀಜ ಬಿದ್ದರೆ ನೀವು ಮರಿದೇ ತೆಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಜ್ಯೂಸು ಕಹಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೆ 1 ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಪುದೀನ ಹಾಕಿರೋದ್ರಿಂದ ಸ್ವಲ್ಪ ಎಲೆ ಎಲೆ ಹಾಗೆ ತರಿ ತರಿಯಾಗಿರುತ್ತೆ, ನೀವು ನೋಡ್ತಾ ಇರ್ಬೋದು. ಇದನ್ನು ನಾವು ಶೋಧಿಸ್ಕೋಬೇಕಾಗತ್ತೆ. ಒಂದು ಸಣ್ಣ ಜರಡಿಯನ್ನು ತಗೊಂಡು ಒಂದು ಪಾತ್ರೆಯಲ್ಲಿ ಈ ಜ್ಯೂಸನ್ನು ನಾನು ಶೋಧಿಸ್ಕೋತಾ ಇದ್ದೀನಿ. ಜ್ಯೂಸನ್ನು ಈ ಥರ ಶೋಧಿಸ್ಕೊಂಡ್ಮೇಲೆ ಮತ್ತೊಂದು ಸರಿ ನೀರನ್ನು ಹಾಕಿ ಇನ್ನೊಂದು ಸರಿ ನಾನು ಶೋಧಿಸ್ಕೋತಾ ಇದ್ದೀನಿ. ಅದರಲ್ಲಿ ಇನ್ನೊಂದು ಸ್ವಲ್ಪ ಸೌತೆಕಾಯಿ ಅಂಶ ಇರುತ್ತಲ್ವ, ಅದು ಕೂಡ ಕ್ಲೀನಾಗಿ ಜ್ಯೂಸ್ ಒಳಗೆ ಆ್ಯಡ್ ಆಗಲಿ ಅಂತೇಳಿ ಅದನ್ನು ಕೂಡ ಇನ್ನೊಂದು ಸರಿ ಚೆನ್ನಾಗಿ ಶೋಧಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಬೆಲ್ಲ ಏನು ಕಲರ್ ಇದೆ ಆ ಕಲರ್ ಜ್ಯೂಸು ಕೂಡ ಕಲರ್ ಆಗಿದೆ. ನೀವು ಸಕ್ಕರೆ ಬಳಸಿದ್ರೆ ಸ್ವಲ್ಪ ಲೈಟಾಗಿ ಗ್ರೀನಿಶ್ ಆಗುತ್ತಂತಲೇ ಹೇಳ್ಬೋದು. ಸೌತೆಕಾಯಿ ಜ್ಯೂಸ್ ಇವಾಗ ರೆಡಿ ಆಗಿದೆ. ಇದನ್ನು 2 ಗ್ಲಾಸಲ್ಲಿ ನಾನು ಹಾಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ನಮ್ಮ ದೇಹವನ್ನು ತುಂಬ ತಂಪಾಗಿಡುತ್ತೆ. ಬೇಸಿಗೆ ರಜೆ ಬೇರೆ ಬಂತು, ಇವಾಗ ಮಕ್ಕಳು ಮನೇಲೇ ಇರ್ತಾರೆ. ಈ ಥರ ಡಿಫ್ರೆಂಟಾಗಿ ಜ್ಯೂಸ್ಗಳನ್ನ ಮಾಡಿಕೊಡ್ತಾ ಇದ್ದರೆ ಖುಷಿಪಟ್ಟು ಕುಡಿತಾರಂತಲೇ ಹೇಳ್ಬೋದು. ಇದಕ್ಕೆ ನಾನಿಲ್ಲಿ ಒಂದು 2 ಐಸ್ ಕ್ಯೂಬನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ವಿತೌಟ್ ಐಸ್ ಕ್ಯೂಬು ನೀವು ಕುಡಿದ್ರೆ ತುಂಬಾ ಒಳ್ಳೇದಂತಲೇ ಹೇಳ್ತೀನಿ.
ಇವತ್ತಿನ ರೆಸಿಪಿ ಆರೋಗ್ಯ ಜ್ಯೂಸ್ ರೆಸಿಪಿ, ಸೌತೆಕಾಯಿ ಜ್ಯೂಸ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.
Juice.
ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಗಿತ್ತಾ? ಯಾವ ಜ್ಯೂಸ್ ಅದು?
ಸೌತೆಕಾಯಿ.
ಯಾವುದು?
ಸೌತೆಕಾಯಿ.
ಸೌತೆಕಾಯಿ ಜ್ಯೂಸಾ? ಚೆನ್ನಾಗಿತ್ತಾ?
ಸೂಪರ್.
ಹ್ಞೂ, ಕುಡಿ.